ನಮಸ್ಕಾರ. ನಾಳೆ ಅಂದರೆ 16ನೇ ಜೂನ್ ನಾವು ಗೃಹ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇದರ ಅಂಗವಾಗಿ ನಾವು ರ್ಯಾಲಿಗಳನ್ನು ಹಮ್ಮಿಕೊಂಡಿದ್ದೀವಿ. ಬೀದರಲ್ಲಿ 19ನೇ ತಾರೀಕು, ಯಾದಗಿರಿಯಲ್ಲಿ 20ನೇ ತಾರೀಕು ಮತ್ತು 21ನೇ ತಾರೀಕು ಕಲಬುರಗಿಯಲ್ಲಿ. ಈ ಗೃಹ ಕಾರ್ಮಿಕರ ಬಗ್ಗೆ ನಾವು ಯಾಕೆ ತುಂಬ ಕಾಳಜಿ ತೋರಿಸಬೇಕು ಅಂತ ಹೇಳಿದ್ರೆ, ಈ ಗೃಹ ಕಾರ್ಮಿಕರ ಒಂದು ಒಕ್ಕೂಟ ಇದೆಯಲ್ಲ, ಅದು ಗೃಹ ಕಾರ್ಮಿಕ ಅಂದರೆ ಈ ಕೆಲಸದ ಆಧಾರದ ಮೇಲೆ ಆಧಾರವಾಗಿದೆ. ಆದ್ದರಿಂದ ಈ ಕೆಲಸವನ್ನು ಗುರುತಿಸಬೇಕು. ಈ ಕೆಲಸ ಮಾಡುವವರಿಗೆ ಒಂದು ಆಡಳಿತ ಮಂಡಳಿ ರಚನೆಯಾಗಬೇಕು. ಅವರಿಗೋಸ್ಕರನೇ ಒಂದು ಕಾನೂನು ಜಾರಿಯಾಗಬೇಕು. ಆಲ್ರೆಡಿ C189 convention ಸಮಾವೇಶವನ್ನು ನಮ್ಮ ಭಾರತ ಅನುಮೋದಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಅದು ಬಿಟ್ಟು ಈಗ ನಮ್ಮ ಗೃಹ ಕಾರ್ಮಿಕರಿಗೆ ನಾವು ಈಗ ಹಾಸನದ ಘಟನೆಯ ಹಿನ್ನೆಲೆಯಲ್ಲಿ ಮಾತನಾಡುವುದಾದರೆ, ತುಂಬ ಕಷ್ಟಕರ ಜೀವನವನ್ನು ಅವರು ಇದು ಮಾಡ್ತಾ ಅಂದರೆ ಕಷ್ಟಕರ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಅವರಿಗೆ ಅಂದರೆ ಕೆಲವು ಕಮಿಟಿಗಳನ್ನು ರಚಿಸಬೇಕು, ಸಹಾಯವಾಣಿಗಳು ಇರಬೇಕು. ಅಂದರೆ ಅವರಿಗೆ ಅವರ ಕಷ್ಟಗಳನ್ನು ಹೇಳಿಕೊಳ್ಳಲು ಅವರದೇ ಆದ ಗೃಹ ಕಾರ್ಮಿಕರ ಮಂಡಳಿಗಳು ಇದ್ದರೆ, ಅದು ಕೂಡ ಗೃಹ ಕಾರ್ಮಿಕರ ಸಂಘಟನೆಗಳು ಅದರ ಒಳಗಿರಬೇಕು ಆ ಮಂಡಳಿಗಳಲ್ಲಿ. ಆಮೇಲೆ ಸರ್ಕಾರ ಕೂಡ ಅವರಿಗೆ ಹೆರಿಗೆ ಭತ್ಯೆ ಆಗಲಿ, ಅವರ ಜೀವನಾಂಶಕ್ಕೆ ಬೇಕಾದ ಇದು ವೇತನ ಮತ್ತು ಮಿನಿಮಮ್ ವೇಜ್ ಅಂತ ಹೇಳ್ತೀವಿ ಅದನ್ನು, ಮತ್ತು ರಜೆಗಳನ್ನು ಘೋಷಿಸಬೇಕು. ವಾರ್ಷಿಕ ರಜೆ, ಸಂಡೇ ರಜೆ, ESI, PFಗಳನ್ನು ಕೂಡ ಅವರಿಗೆ ಕೊಡಿಸಬೇಕು ಅಂತೇಳಿ ನಾವು ಸರ್ಕಾರ ಹತ್ರ ಕೇಳ್ತಾ ಇದ್ದೀವಿ.
Domestic Workers Union. Nowadays we are seeing lot of harassment on the women, especially those who are working in the houses. When we look at the incident of Prajwal Revanna, the former MP from Hassan, and there were a lot of instances where he has harassed the women, sexually abused. And we are seeing also a lot of videos are being circulated. So much humiliating for the women. So we want, like any other organized sector has any other act, it gives punishment to the violators. So we also want a act which supports the women, those are working in the houses, and they should be given proper facilities. They also should be heard whenever they want to speak. Any violence happens, any harassment happens on them, they should be given chance to talk in the public. And all that we have expressed already about our facilities, ESI, PF, all that should come into force, and our government, we appeal to the government of Karnataka and government of India to form an act so that the domestic workers will be benefited from this act. Thank you.